Hello guys, welcome back to my channel Lekha Priya's Multi purpose channel. ಇವತ್ತೇನು ಈ ರೀತಿ ಬಂದುಬಿಟ್ಟಿದ್ದಾರೆ ಅಂತ ಕೇಳ್ತಾ ಇದ್ದೀರಾ? ಎಸ್, ಇವತ್ತು ನಾನು ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದರ ವಿಡಿಯೋ ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಎಫೆಕ್ಟಿವ್ ಆಗಿರುವಂಥ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ನಾನಿವತ್ತು. ಅದನ್ನ ನೀವು ಫಾಲೋಅಪ್ ಮಾಡಿ ಅದನ್ನ ಕೂಡ ನೀವು ಅಪ್ಲೈ ಮಾಡ್ಕೋಬೇಕು, ತುಂಬ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇವತ್ತು ನಿಮ್ಮ ಜೊತೆಲಿ ಒಂದು ವಿಷಯವನ್ನು ಡಿಸ್ಕಸ್ ಮಾಡೋಣ ಅಂತಲೇ ಬಂದೆ. ಇತ್ತೀಚೆಗೆ ನೀವು ನನ್ನ ಚಾನಲ್ಗೆ ಹೋಗಿ ನೋಡಬಹುದು, ನಾನು ಸ್ವಲ್ಪ ದಿನ ಗ್ಯಾಪ್ ತೊಗೊಂಡಿದ್ದೆ. ನಾನು ಹೇರ್ ಕೇರ್ ಮಾಡ್ಕೊಳ್ಳಿಲ್ಲ, ಸ್ಕಿನ್ ಕೇರ್ ಮಾಡ್ಕೊಳ್ಳಿಲ್ಲ, ಫೇಸ್ ಬಗ್ಗೆ ಗಮನ ಹರಿಸಲಿಲ್ಲ, ನನ್ನ ಬಗ್ಗೆ ನಾನು ಕೇರ್ ತಗೊಳ್ಳೇ ಇಲ್ಲ. Because of some family issues, health issues ಅಂತಾನೆ ಅಂತ ನಾನು ಅಂತೀನಿ. ಅದು ಅದೊಂದು ದೊಡ್ಡ ರೀಸನ್ನ ಅಂತ ಕೇಳ್ಬೋದು. ಬಟ್ ತಗೊಳ್ಳೋರಿಗೆ ಅದೊಂದು ರೀಸನ್, ಬಟ್ ತಗೊಳ್ಳದೇ ಇರೋರಿಗೆ ಅದು ರೀಸನ್ ಅಲ್ಲ ಅಂತಲೇ ಹೇಳ್ತೀನಿ. ನಾನು ಪ್ರಾಕ್ಟಿಕಲ್ ಆಗೇ ಮಾತಾಡ್ತೀನಿ. ಇದರಿಂದ ಏನಾಯಿತು ಅಂತಂದರೆ, ಲಿಟ್ರಲಿ ಲಿಟ್ರಲಿ ನನ್ನ ಹಿಂದಿನ ವೀಡಿಯೋಸ್ ನೀವು ನೋಡಿ, ಒಂದು ಹೇರ್ ಫಾಲ್ ಕೂಡ ನನಗೆ ಆಗ್ತಿರ್ಲಿಲ್ಲ. ನಿಮ್ಮ ಜೊತೆ ನಾನು ಡೈರೆಕ್ಟಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಹೇಳಿದ್ರೆ ನನಗೆ ಒಂದು ಸಿಂಗಲ್ ಹೇರ್ ಫಾಲ್ ಕೂಡ ನನಗೆ ಆಗ್ತಾ ಇರಲಿಲ್ಲ. ಟೋಟಲಿ ನಂಗೆ ಝೀರೋ ಹೇರ್ ಫಾಲ್ ಇತ್ತು. ಅಷ್ಟು ಚೆನ್ನಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ನನಗೆ ಗೊತ್ತು, ನಿಮಗೆಲ್ಲ ನಾನು ಎಷ್ಟು ಹೇರ್ ಪ್ಯಾಕ್ಸ್ನಾಗಿರ್ಬೋದು, ಹೇರ್ ಆಯಿಲ್ಸ್ ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ. ಫೇಸ್ ಬಗ್ಗೆ ಕೂಡ, ಸ್ಕಿನ್ ಕೇರ್ ಬಗ್ಗೆ ಇಷ್ಟೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಅಂತ. ನನಗೆ ಫೇಸ್ ಆಗಲಿ, ಫೇಸ್ ಸ್ಕಿನ್ ಆಗಲಿ ಎಷ್ಟು ಗ್ಲೋಯಿಯಾಗಿ ಸಖತ್ತಾಗಿ ಇತ್ತು. ಆ್ಯಂಡ್ ಕೂದಲು ಒಂದು ಸಿಂಗಲ್ ಕೂದಲು ಕೂಡ ಉದುರ್ತಾ ಇರಲಿಲ್ಲ. ಬಟ್ ಗ್ಯಾಪ್ ಆಗಿಬಿಟ್ಟು ನನಗೆ. ಗ್ಯಾಪ್ ಈಗಾಗಲೇ ಹೇಳಿದ್ದೀನಿ ಏನು ರೀಸನ್ ಅಂತ. ನಾನು ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಲಿಲ್ಲ ಎಷ್ಟೋ ದಿನ, ನಿಯರ್ಲಿ ಒಂದು ನಿಯರ್ಲಿ ಒಂದು three weeks nearly apply upload ಮಾಡಲೇ ಇಲ್ಲ ನಾನು ವೀಡಿಯೋಸ್. ವೀಡಿಯೋಸ್ ಮಾಡೋಕ್ಕೆ ನಂಗೆ ಟೈಮ್ ಇರಲಿಲ್ಲ. ಮಾಡಿರೋ ವೀಡಿಯೋಸ್ ಕೂಡ ನಾನು ಎಡಿಟ್ ಮಾಡಿ ಹಾಕುವಂಥ ಒಂದು ಪೇಷನ್ಸ್, ಆ ಒಂದು ಮೆಂಟಲ್ ಸ್ಟೇಟಸ್ ನನಗಿರಲೇ ಇಲ್ಲ, ಟೋಟಲಿ ಇರಲಿಲ್ಲ. ಸೊ ಇದರಿಂದ ಟೋಟಲಿ ಟೋಟಲಿ ನಾನು just mentally, physically just full ಜಿಗುಪ್ಸೆ ಆಗ್ಬಿಟ್ಟಿತ್ತು. ಏನು ಬೇಡಪ್ಪ ಅಂತ ಅನ್ನೋ ರೀತಿ ಆಗ್ಬಿಟ್ಟಿತ್ತು. ಅದು ಯಾಕೇನು ಅಂತ ಜಸ್ಟ್ ಇದೆಲ್ಲ ಹೇಳೋದು ಬೇಡ, ವೈಯಕ್ತಿಕ ಅಂತ ದೊಡ್ಡ ಇಶ್ಯೂಸ್ ಏನಲ್ಲ, ಜಸ್ಟ್ ಇರುತ್ತಲ್ಲ ಫ್ಯಾಮಿಲಿ ಅಂದಮೇಲೆ ಹೆಲ್ತ್ ಇಶ್ಯೂಸು ಅದು ಇದು ಇದ್ದೇ ಇರುತ್ತಲ್ಲ. ಸೊ ಯಾ ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಹೇರ್ ಕೇರ್ ಮಾಡ್ಕೊಳ್ಳದೆ ಇದ್ದಿದ್ದಕ್ಕೆ ನಾನು ನಿಮ್ಗೆ ತೋರಿಸ್ತೀನಿ ಏನಾಯಿತು ಅಂತ. ಯಾಕಂದರೆ ಇದು ಎಲ್ಲರಿಗೂ ಅನ್ವಯಿಸಬೇಕು, ಎಲ್ಲರಿಗೂ ಇದು ಒಂದು ಪಾಠ ಆಗಬೇಕು. ಅದಕ್ಕೆ ನೋಡಿ, ಈಗ ನಾನು ಈಗ ಹೇರ್ ಆಯಿಲ್ ಹಚ್ಕೊಂಡಿದ್ದೀನಿ ನಾನು. ನೋಡಿ, ಕೂದಲು ಖಂಡಿತವಾಗಿ ನನಗೆ ಹೇರ್ ಫಾಲ್ ಆಗ್ತಾ ಇದೆ. ನೋಡಿ, ನಾನು ನೋಡಿ ಒಂದು ನಿಮಿಷ ನೋಡಿ, ಕಾಣ್ತಾ ಇದೆಯಾ?
ನೋಡಿ, ಖಂಡಿತ ಹೇರ್ ಫಾಲ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು? Because of the negligence. ಏನೋ ಕಾರಣ, ಏನೋ ರೀಸನ್, ಏನೋ ಒಂದು ಪ್ರಾಬ್ಲಮ್ ಬಂತು, ನಮ್ಮನ್ನು ನಾವು ನೋಡ್ಕೊಳ್ಳೋದಿಲ್ಲ, ಏನೋ ನೆಗ್ಲಿಜೆನ್ಸ್ ಮಾಡಿಬಿಡ್ತೀವಿ, ಪ್ರಪಂಚ ಇಲ್ಲಿಗೆ ಮುಗ್ದೋಯ್ತು, ಜೀವನ ಇಲ್ಲಿಗೆ ಮುಗ್ದೋಯ್ತು ಅನ್ನೋ ರೀತಿ ಒಂದು ಪ್ರಾಬ್ಲಮ್ ಬಂದಾಗ ಅದೇ ದೊಡ್ಡದು ಮಾಡಿಕೊಂಡು ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳ್ಳಲ್ಲ, ನಮ್ಮ ಹೆಲ್ತ್ ಬಗ್ಗೆ, ನಮ್ಮ ಬಾಡಿ ಬಗ್ಗೆ ನಾವು ಕೇರ್ ಟೇಕ್ ಮಾಡೋಲ್ಲ. ಆವಾಗ ಏನಾಗುತ್ತೆ, ನಮ್ಮ ಬಾಡಿ ನಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ನಮ್ಮ ಕೂದಲು, ಯಾಕಂದ್ರೆ ಅದಕ್ಕೆ ಪೋಷಣೆ ಬೇಕು ಫ್ರೆಂಡ್ಸ್. ನಮ್ಮ ಬಾಡಿನ ನಾವು ಪ್ರೀತಿಸಬೇಕು, ಅದಕ್ಕೆ ಪೋಷಣೆ ಬೇಕು. ಲಿಟ್ರಲಿ ನನಗೊಂದು ಸಿಂಗಲ್ ಹೇರ್ ಫಾಲಿಕಲ್ಸ್ಗೂ ನಾನು ಉದುರ್ತಾ ಉದುರ್ತಾ ಇಲ್ಲ, ಉದುರೋಕೆ ಅವಕಾಶ ಕೂಡ ನಾನು ಮಾಡಿಕೊಡ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ನನ್ನ ಹೇರ್ನ ನಾನು ನೋಡ್ಕೋತಾ ಇದ್ದೆ, ನನ್ನ ಸ್ಕಿನ್ನ ನಾನು ನೋಡ್ಕೋತಾ ಇದ್ದೆ. ಓಕೆ, ಬಟ್ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಲಿಟ್ರಲಿ ನನ್ನ ಹೇರ್ ಫಾಲ್ ಆಗ್ತಾ ಇದೆ. ಇವಾಗಿನೂ ನಾನು ಹಚ್ಕೊಂಡಿದ್ದೀನಿ ಹೇರ್ ಆಯಿಲ್. ಇದು ರಿಸಲ್ಟ್ ನಾನು ಸ್ನಾನ ಆದಮೇಲೆ ನಾನು ತೋರಿಸ್ತೀನಿ. ತಕ್ಷಣಕ್ಕೆ ಯಾವುದು ರಿಸಲ್ಟ್ ಸಿಗಲ್ಲ, ಹೋಗ್ತಾ ಹೋಗ್ತಾ ಮತ್ತೆ ಇನ್ನೊಂದು ಸ್ಟಾರ್ಟ್ ಆಗ್ತಾ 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 ನಂಗೆ ರಿಸಲ್ಟ್ ಸಿಗುತ್ತೆ, ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಈ ರೀತಿ ಸ್ಕಿನ್ ಕೂಡ ನನಗೆ ಡಲ್ ಆಗಿಬಿಟ್ಟಿತ್ತು, ಸಂಪೂರ್ಣ ಡಲ್ ಆಗಿಬಿಟ್ಟಿತ್ತು. ಮತ್ತೆ ನಾನು ಸ್ಟಾರ್ಟ್ ಮಾಡಿದೆ, ಈಗ ನನ್ನ ಸ್ಕಿನ್ ಸ್ವಲ್ಪ ನನ್ನ ಮತ್ತೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಸ್ಕಿನ್ ನೋಡಿ. ಯಾಕಂದರೆ ಒಂದು ಗಿಡಕ್ಕೆ ಸಮೇತ ಪ್ರತಿದಿನ ನಾವು ಅದಕ್ಕೆ ನೀರು ಹಾಕ್ತಿರ್ಬೇಕು, ಸನ್ಲೈಟ್ ಬೀಳ್ತಾ ಇರಬೇಕು, ಗೊಬ್ಬರ, ಒಳ್ಳೆ ಮಣ್ಣು ಎಲ್ಲ ಬೇಕು. ಒಂದು ಗಿಡ, ಪುಟ್ಟ ಗಿಡ ಚೆನ್ನಾಗಿ ಅದು ಬೆಳಿಬೇಕು, ಹೂವು ಹಣ್ಣು ಎಲ್ಲ ಕೊಡಬೇಕು ಅಂದರೆ. ಇನ್ನು ಮನುಷ್ಯ ನಮ್ಮನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು, ಪೋಷಣೆ ಕೊಡಬೇಕು, ನಮ್ಮ ಬಾಡಿಗೆ ಚೆನ್ನಾಗಿ ನಾವು ಆರೈಕೆ ಮಾಡಬೇಕು. ಫುಡ್ ಇಂಟೇಕ್ ಆಗಿರ್ಬೋದು, ಇದು ಹೊರಗಡೆಯಿಂದ ಬಹಿರಂಗವಾಗಿ ಅದಕ್ಕೆ ಆರೈಕೆ ಕೊಟ್ಟರೆ ಮಾತ್ರ ಮೆಂಟಲಿ ಫಿಸಿಕಲಿ ನಾವು ಸ್ಟೇಬಲ್ ಆಗಿ ಹೆಲ್ದಿಯಾಗಿದ್ದರೆ ಮಾತ್ರ ನಮ್ಮ ಒಂದು ಬಾಡಿ ನಮಗೂ ಕೂಡ ಸಾಥ್ ಕೊಡುತ್ತೆ. ಇಲ್ಲದೆ ಹೋದರೆ I am in front of you as a result. ಹಾಗಾದರೆ ಇಷ್ಟು ದಿನ ನೀವು ತಲೆಸ್ನಾನ ಮಾಡೇ ಇಲ್ವಾ ಮೇಡಮ್? ಖಂಡಿತವಾಗಿಯೂ ಮಾಡಿದ್ದೀನಿ. ಆದರೆ ಪೋಷಣೆಯಾಗಿ ತುಂಬ ಇಂಟ್ರೆಸ್ಟ್ ಕೊಟ್ಟು ನಾನು ಒಳ್ಳೆಯ ಒಂದು ಹೇರ್ ಆಯಿಲ್ನ ಹಚ್ಕೊಂಡು ತಲೆ ಸ್ನಾನ ಮಾಡಿಲ್ಲ. ಇಂಟ್ರೆಸ್ಟ್ ಬೇಕು, ಕಾಳಜಿಯಿಂದ ಮಾಡಬೇಕು, ಸಂಪೂರ್ಣ ಶ್ರದ್ಧೆಯಿಂದ ಕೇರ್ ಟೇಕಿಂಗ್ ತಗೊಂಡ್ರೆ ಮಾತ್ರ ನಮ್ಮ ಕೂದಲೇ ಆಗಿರ್ಬೋದು, ನಮ್ಮ ಮುಖವನ್ನೇ ಆಗಿರ್ಬೋದು, ನಮ್ಮ ಹೋಲ್ ಬಾಡಿ ಆಗಿರ್ಬೋದು, ನಮ್ಮ ಬ್ರೈನ್ ಆಗಿರ್ಬೋದು, ನಮ್ಮ ಮನಸ್ಸಾಗಿರ್ಬೋದು, ನಮ್ಮನ್ನು ನಾವು ಚೆನ್ನಾಗಿ ನೋಡಿಕೊಂಡು ಊಟನೇ ಆಗಿರ್ಬೋದು, ಹೊರಗಡೆಯಿಂದ ಬಹಿರಂಗವಾಗಿ ಈ ರೀತಿ ಆಯಿಲ್ ಹಚ್ಕೊಳ್ಳೋದೇ ಆಗಿರ್ಬೋದು, ಫೇಸ್ ಸೀರಮ್ ಫೇಶಿಯಲ್ಸ್ ಆಗಿರ್ಬೋದು ಮಾಡಿಕೊಂಡ್ರೆ ಮಾತ್ರ ನಮ್ಮ ಒಂದು ಬಾಡಿ, ಕೂದಲಾಗಿರ್ಬೋದು, ಕಣ್ಣು ದೃಷ್ಟಿ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ನಮ್ಮ ಬಾಯಿ ಬಾಯಿ ಒಳಗಿನ ಒಂದು ಹೆಲ್ತ್ ಹೈಜೀನ್ ಆಗಿರ್ಬೋದು ನಮಗೆ ಸಾಥ್ ಕೊಡುತ್ತೆ. ಇದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಾಗಿತ್ತು. ಯಾಕಂದರೆ ಎಷ್ಟೋ ಜನ ಮಹಿಳೆಯರೇ ಆಗಿರಬಹುದು, ಪುರುಷರೇ ಆಗಿರಬಹುದು, ತಮ್ಮನ್ನು ತಾವು ನೋಡ್ಕೊಳ್ಳಲ್ಲ, ಏನೋ ಸಮಸ್ಯೆ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಎಲ್ಲರ ಮನೆಯಲ್ಲೂ ಇದ್ದದ್ದೇ. ಬಟ್ ಹಾಗಂತ ಅದನ್ನೇ ದೊಡ್ಡದು ಮಾಡಿಕೊಂಡು ನಮ್ಮನ್ನು ನಾವು ಈ ರೀತಿ ಮಾಡ್ಕೊಂಬಿಟ್ರೆ ಹೇರ್ ಫಾಲ್ ಸ್ಕಿನ್ ಡಲ್ ಆಗೋದು, ಪೇಲ್ ಆಗೋದು, ಡಲ್ಲಾಗಿ ಕಾಣೋದು, ನಮ್ಮನ್ನು ನಾವು ಹಾಳು ಮಾಡ್ಕೋತೀವಿ. ಪ್ರಪಂಚ ಯಾವುದು ಹಾಳಾಗಲ್ಲ, ನಾವು ಹಾಳಾಗ್ತೀವಿ ಅಷ್ಟೇ. ನಮ್ಮನ್ನು ನಾವು ಡಲ್ ಆಗ್ತೀವಿ. ವಯಸ್ಸಿಗೆ ಚಿಕ್ಕ ವಯಸ್ಸಿದ್ರೂ ದೊಡ್ಡೋರ ಥರ ಕಾಣೋದು, ವಯಸ್ಸಾಗಿರೋ ರೀತಿ ಕಾಣ್ತೀವಿ. ಫ್ಯಾಮಿಲಿಯಲ್ಲೂ ನಮಗೆ ಏನೋ ಒಂದು ರೀತಿ ಅವರು ನಮ್ಮಿಂದ ಅವ್ರಿಗೂ ನೋವು, ಯಾವ ರೀತಿ ಆಗಿದಾರಲ್ಲ ನಮ್ಮ ಮನೆಯ ಒಂದು ಮೆಂಬರ್. ನಾವು ಒಬ್ಬರಿಗೆ ತಾಯಿ, ಒಬ್ಬರಿಗೆ ಹೆಂಡತಿ, ಒಬ್ಬರಿಗೆ ಅಕ್ಕ ಆಗಿರ್ತೀವಿ, ತಂಗಿ ಆಗಿರ್ತೀವಿ, ಮಗಳಾಗಿರ್ತೀವಿ, ಸೊಸೆ ಆಗಿರ್ತೀವಿ, ಅತ್ತಿಗೆ ಆಗಿರ್ತೀವಿ, ಎಲ್ಲರಿಗೂ ನೋವು ಅಲ್ವಾ? ಸೊ ಸಮಸ್ಯೆಯನ್ನು ಧೈರ್ಯವಾಗಿ ಎದುರಿಸುವಂತಹ ಶಕ್ತಿ ತಂದ್ಕೊಂಡು, ಮೆಡಿಟೇಷನ್ ಮಾಡಿಕೊಂಡು, ಯೋಗ ಮಾಡಿಕೊಂಡು, ಸಮಸ್ಯೆ ಎಸ್ ಇರುತ್ತೆ, ಅದನ್ನ ಧೈರ್ಯವಾಗಿ ಎದುರಿಸುವಂತಹ ಒಂದು ತಾಳ್ಮೆ ತಂದ್ಕೊಂಡು, ನಮ್ಮನ್ನು ನಾವು ಕಾಪಾಡಿಕೊಂಡು, ನಮ್ಮನ್ನು ನಾವು ಕೇರ್ ಟೇಕಿಂಗ್ ಮಾಡ್ಕೋಬೇಕು ಅಂತ ಎಲ್ಲ ಮಹಿಳೆಯರಿಗೂ ಎಲ್ಲ ಪುರುಷರಿಗೂ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓವರ್ಕಮ್ ಮಾಡಬೇಕು ಅಷ್ಟೇ. We will overcome, we will overcome some day ಅಲ್ಲ, we must overcome this day and this minute ಅಂತಲೇ ಹೇಳುವಂಥ ನಾಣ್ಣುಡಿಯನ್ನು ಕಲ್ತ್ಕೋಬೇಕು ಅಂತ ಹೇಳ್ತಾ, ಏನೋ ಹೇಳ್ಕೋಬೇಕು ಅಂತ ಅನಿಸ್ತು ಫ್ರೆಂಡ್ಸ್, ಹೇಳ್ಕೊಂಡೆ. ಇದರಿಂದ ಯಾರಿಗಾದರೂ ಬೇಜಾರಾಗಿದ್ರೆ ಪ್ಲೀಸ್ I am sorry. ಬೇಜಾರು ಮಾಡಿಸಿ ಲೆಕ್ಚರ್ ಕೊಡುವಂತಹ ಉದ್ದೇಶ ನನಗಲ್ಲ, ನನಗಿಲ್ಲ. ಯಾರಿಗೂ ಈ ರೀತಿ ಆಗಬಾರ್ದು ಅಂತ ಒಂದು ಎಲ್ಲರಿಗೂ ಒಂದು ಎಚ್ಚೆತ್ಕೊಳ್ಳಿ ಅಂತ ಹೇಳುವಂಥ ಉದ್ದೇಶ ನಂದಾಗಿತ್ತು. ಯಾರು ಹೇಗಾದರೂ ಇರಲಿ, ಅವ್ರ ಲೈಫ್ ಅವ್ರ ಇಷ್ಟ, ನಮ್ಮ ಲೈಫ್ ನಮ್ಮ ಪ್ರೀತಿಯಿಂದ, ನಮ್ಮ ಲೈಫ್ ನಮ್ಮ ಇಷ್ಟದ ಪ್ರಕಾರ ನೈತಿಕವಾಗಿ ಬಾಳ್ವೆ ಮಾಡಬೇಕು, ಎಲ್ಲರಿಗೂ ಮಾದರಿಯಾಗಿ ಬದುಕಬೇಕು ಅಂತ ನನ್ನ ಆಸೆ. ಈ ರೀತಿ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫಸ್ಟ್, ಆಮೇಲೆ ಎಲ್ಲ ನೆಕ್ಸ್ಟ್. ನಿಮ್ಮ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.